ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಆದಷ್ಟು ವೀಡಿಯೋಸ್ನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ವೀಡಿಯೋಸನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಏನಕ್ಕೆ ಏಡಿ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಬಹುದು, ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಪಾಪುಗೆ ಅಂತ ಹೇಳಿಬಿಟ್ಟು ಒಂದಷ್ಟು ಪ್ರಾಡಕ್ಟ್ಗಳನ್ನು ಬೈ ಮಾಡಿದ್ದೆ ಫಸ್ಟ್ ಕ್ರೈ ಆ್ಯಪಿಂದ. ತುಂಬಾ ಚೆನ್ನಾಗಿರುತ್ತೆ ಫಸ್ಟ್ ಕ್ರೈನಲ್ಲಿ ಪ್ರಾಡಕ್ಟ್ಗಳು. ಏನೇನನ್ನು ತರಿಸಿದ್ದೀನಿ ಪಾಪುಗೆ ಅಂತ ಹೇಳಿಬಿಟ್ಟು ಅಂತ ಹೇಳಿ ಈ ಬ್ಲಾಗ್ನಲ್ಲಿ ತೋರಿಸ್ತೀನಿ. ಪಾಪುಗೆ ಅಂತ ಹೇಳಿ ಒಂದಷ್ಟು ಪ್ರಾಡಕ್ಟ್ಗಳನ್ನು ಬುಕ್ ಮಾಡಿದ್ದೆ. ಇದೆಲ್ಲ ಬಂದು ಒಂದು 10 ದಿನದ ಮೇಲೇ ಆಗಿತ್ತು. ನಾನು ಓಪನ್ ಮಾಡೋದಕ್ಕೆ ಹೋಗಿರಲಿಲ್ಲ. ಇವತ್ತು ಹಸ್ಬೆಂಡ್ ಬಂದಿದ್ದರು. ಬಂದಾಗ ಅವರನ್ನೇ ಓಪನ್ ಮಾಡಿ ನಾನು ವಿಡಿಯೋ ಮಾಡ್ಕೊತೀನಿ, ಆಮೇಲೆ ವಾಯ್ಸ್ ಓವರನ್ನು ಕೊಡ್ತೀನಿ ಅಂತ ಹೇಳಿದೆ. ನನ್ನ ಮಗಳು ಸುಮ್ಮನೆ ಇರ್ತಾಳ, ಅವಳು ಅದರಲ್ಲಿ ಏನಿದೆ ಅನ್ನೋ ಕ್ಯೂರಿಯಾಸಿಟಿ ಅವಳಿಗೆ. ಅವ್ರು ಓಪನ್ ಮಾಡಿದ ತಕ್ಷಣ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ನೋಡ್ತಾಯಿದ್ಲು. ಇವಾಗ ಪಾಪುಗೆ 5 ಮಂತ್ಸ್ ಕಂಪ್ಲೀಟ್ ಆಗಿದೆ ಅಲ್ವಾ. ಪಾಪುಗೆ ಇಷ್ಟು ದಿನ ನಾನು ಬ್ರೆಸ್ಟ್ ಫೀಡ್ ಅಷ್ಟೇ ಮಾಡಿಸ್ತಾ ಇದ್ದಿದ್ದು. ಫೀಡಿಂಗ್ಗೆ ರಿಲೇಟೆಡ್ ತುಂಬಾ ಕಾಮೆಂಟ್ಸ್ ಮಾಡ್ತಾ ಇರ್ತೀರ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ. ಅದಕ್ಕೆ ನಾನು ನಿಮಗೆ ಕ್ಲಾರಿಫಿಕೇಷನ್ ವಿಡಿಯೋನ ಮಾಡಿ ಹಾಕ್ತೀನಿ. ಪಾಪುಗೆ 6 ತಿಂಗಳವರೆಗೂ ನಾನು ಬ್ರೆಸ್ಟ್ ಫೀಡ್ ಅಷ್ಟೇ ಮಾಡಿದ್ದು, ಅಥವಾ ಫಾರ್ಮುಲಾ ಮಿಲ್ಕ್ ಹಾಕ್ತಿದ್ವಾ, ಅಥವಾ ಹೊರಗಡೆ ನಾವು ಹಸು ಹಾಲನ್ನು ಕಾಯಿಸಿ ಹಾಕ್ತಿದ್ವಾ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗ ಇನ್ನೇನು ಅವನಿಗೆ 6 ಮಂತ್ಸ್ ಕಂಪ್ಲೀಟ್ ಆಗೋದಕ್ಕೆ ಬರ್ತಾ ಇದೆ. ಇವಾಗ ಸಾಲಿಡನ್ನು ಶುರು ಮಾಡೋಣ ಅಂತ ಹೇಳಿ ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನು ಬೈ ಮಾಡಿದ್ದೆ. ನನ್ನ ಮಗಳಿಗೆ ನಾನು ಯಾವುದೇ ರೀತಿ ಫೀಡಿಂಗ್ ಬಾಟಲ್ ಆಗಲಿ, ಈ ರೀತಿ ಸಿಪ್ಪರ್ ಆಗಲಿ, ಅವಳಿಗೆ ಫ್ರೂಟ್ಸ್ ತಿನ್ನೋದಕ್ಕೆ ಸ್ವಲ್ಪ ದೊಡ್ಡೋಳಾದಮೇಲೆ ಈ ರೀತಿ ಸಿಪ್ಪರನ್ನು ಯೂಸ್ ಮಾಡ್ತಾಯಿದ್ದೆ. ಬಟ್ ಪಾಪುಗೆ ಏನಕ್ಕೆ ಇದನ್ನೆಲ್ಲ ತೊಗೊಂಡಿದ್ದೀನಿ ಈಗಲೇ ಅಂತ ತುಂಬ ಜನ ಕೇಳಬಹುದು. ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಹಸ್ಬೆಂಡ್ ಒಂದೊಂದೇ ಪ್ರಾಡಕ್ಟ್ಸನ್ನು ಓಪನ್ ಮಾಡಿ ತೆಗಿತಾಯಿದ್ರು. ಅವನಿಗೆ ನಾನು ಸಾಲಿಡನ್ನು ಶುರು ಮಾಡಿದ ಮೇಲೆ ಇನ್ನೇನು ಫುಡ್ಗಳನ್ನು ಕೂಡ ಒಂದೊಂದೇ ಕೊಡ್ತಾ ಹೋಗಬೇಕಾಗತ್ತೆ. ಅದಕ್ಕೆ ಸಂಬಂಧಿಸಿದಾಗೆ ಒಂದಷ್ಟು ಪ್ರಾಡಕ್ಟ್ಗಳನ್ನು ತೊಗೊಂಡಿದ್ದೀನಿ. ಊಟ ತಿನ್ನಿಸುವಾಗ ಊಟ ಡೈರೆಕ್ಟಾಗಿ ಬಟ್ಟೆ ಮೇಲೆ ಬಿದ್ದರೆ ಅದು ಫಂಗಸ್ ಆಗುತ್ತೆ. ಹಾಗಾಗಿ ಇದು ಸಿಲಿಕಾನ್ದು, ಇದನ್ನು ನೀಟಾಗಿ ನೆಕ್ಕಿಗೆ ಹಾಕಿಬಿಟ್ರೆ ನಾವು ತಿನ್ನಿಸೋ ಊಟ ಅದರಲ್ಲಿ ಉಗಿದ್ರೂ ಕೂಡ ಅದರಲ್ಲೇ ಬಿದ್ದಿರುತ್ತೆ. ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡಿಬಿಟ್ರೆ ಯಾವುದೇ ಫಂಗಸ್ ಆಗೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಇದನ್ನೊಂದು ತೊಗೊಂಡಿದ್ದೀನಿ. ಇದೆಲ್ಲ ಕೂಡ ತುಂಬಾ ಕ್ವಾಲಿಟಿ ಇರ್ತಕ್ಕಂತಹ ಪ್ರಾಡಕ್ಟ್. ಫಸ್ಟ್ ಕ್ರೈ ಆ್ಯಪಲ್ಲೇ ತೊಗೊಂಡಿದ್ದೀನಿ. ಬೇಬಿ ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಫೀಡಿಂಗ್ ಬಾಟಲೆಲ್ಲ ಅವನಿಗೆ ಅಭ್ಯಾಸ ಮಾಡೋಣ, ಚಿಕ್ಕವನಿದ್ದಾಗಲೇ ಅಭ್ಯಾಸ ಮಾಡಿಬಿಟ್ರೆ ಸ್ವಲ್ಪ ದೊಡ್ಡವನಾದಮೇಲೆ ಅಭ್ಯಾಸ ಮಾಡ್ಕೊತಾನೆ ಅಂತ ಹೇಳಿ ಫೀಡಿಂಗ್ ಬಾಟಲೆಲ್ಲ ತೊಗೊಂಡಿದ್ದೀನಿ.
ನಾನು ಪಾಪುಗೆ ಸ್ಕೂಲ್ ಇರೋದ್ರಿಂದ ಇಷ್ಟು ದಿನ ಅವಳಿಗೆ ನಾನು ಆನ್ಲೈನ್ನಲ್ಲೇ ಕ್ಲಾಸಸ್ನ ಅಟೆಂಡ್ ಮಾಡಿಸ್ತಾ ಇದ್ದೆ. ಇವಾಗ ನೆಕ್ಸ್ಟ್ ಸೆಕೆಂಡ್ ಸೆಮಿಸ್ಟರಿಂದ ಕ್ಲಾಸಿಗೆ ಕಳ್ಸೋಣ ಕಂಟಿನ್ಯೂ ಆಗಿ ಅಂತ ಅಂದ್ಕೊಂಡು ಹೊರಟಿದ್ದೀನಿ ನಮ್ಮ ಮನೆಗೆ ನಾನು. ಹಾಗಾಗಿ ನನಗೆ ಗ್ಲಾಸಲ್ಲಿ ಹಾಗೆಯೇ ಸ್ಪೂನಲ್ಲೆಲ್ಲ ಪಾಪುಗೆ ಹಾಲು ಹಾಕೋದು ತುಂಬಾ ಭಯ ಆಗುತ್ತೆ, ರಿಸ್ಕ್ ಕೂಡ ಅನಿಸುತ್ತೆ. ಅಮ್ಮಂಗೆ ಅಭ್ಯಾಸ ಇರೋ ಕಾರಣ ನನ್ನ ಮಗಳಿಗೆ ಅವರು ಫೀಡಿಂಗ್ ಬಾಟಲ್ ಅಭ್ಯಾಸನೇ ಮಾಡಿಸ್ಲಿಲ್ಲ. ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಗಳನ್ನು ಓಪನ್ ಮಾಡಿದರು. ಬಾಡಿ ಲೋಷನ್ ಹಾಗೆ ಬಾಡಿ ವಾಶ್ ನನ್ನ ಮಗಳಿಗೆ ಮಗಂಗೆ ಎಲ್ಲ ನಾನು ಸೇಮ್ ಒಂದೇ ಯೂಸ್ ಮಾಡೋದು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡೀಟೇಲಾಗಿ ಬೇಕಂತಂದರೆ ತೋರಿಸ್ತೀನಿ. ಮಾಮಾ ಅರ್ತ್ ಪ್ರಾಡಕ್ಟ್ಗಳನ್ನೇ ನಾನು ಉಪಯೋಗಿಸೋದು. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನಾನು ದುಡ್ಡು ಕೊಟ್ಟು ಬಳಸ್ತಕ್ಕಂತಹ ವಸ್ತುಗಳನ್ನು ಪಾಪುಗೇನೆಲ್ಲ ಬಳಸ್ತೀರಾ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಪಾಪು ರಿಲೇಟೆಡ್ ಬೇಬಿ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಕೆಲವೊಂದಷ್ಟು ವೀಡಿಯೋಗಳನ್ನು ಮಾಡಬೇಕಂತ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಟೈಮ್ ಸಾಕಾಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದು ತುಂಬಾ ಕಷ್ಟವಾದ ಕೆಲಸ ಅಲ್ವಾ. ಕ್ರ್ಯಾಬ್ ಏನಕ್ಕೆ ತೋರಿಸ್ತಾ ಇದ್ದೀನಿ, ಏಡಿನ ಅಂತ ಅಂದ್ಕೊಬಹುದು. ಈ ವ್ಲಾಗ್ನಲ್ಲಿ ಏಡಿ ಸಾಂಬಾರನ್ನು ಹೇಗೆ ಮಾಡೋದು ಅಂತ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ನನಗೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ಅಮ್ಮ ಸಾಂಬಾರನ್ನು ಮಾಡಿಬಿಟ್ಟಿದ್ರು. ನಾನು ವೀಡಿಯೋ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಅವ್ರಿಗೆ ಕೂಡ ಇನ್ಫಾರ್ಮ್ ಮಾಡಿರಲಿಲ್ಲ ವೀಡಿಯೋ ಮಾಡ್ತೀನಿ ಅಂತ ಹೇಳಿ. ಸಾಂಬಾರು ಆದಮೇಲೆ ಅಮ್ಮಂಗೆ ಹಾಗಂದೆ, ನೋಡೋಣ ಇನ್ನೊಮ್ಮೆ ಯಾವಾಗಾದರೂ ತೊಗೊಂಡು ಬಂದರೆ ಈ ಕ್ರ್ಯಾಬನ್ನು ಅಮ್ಮ ಹೇಗೆ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ನೆಕ್ಸ್ಟ್ ಯಾವಾಗಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಬಾಣಂತನದಲ್ಲಿ ಈ ಏಡಿ ಸಾಂಬಾರನ್ನು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ. ಯಾರಾದರೂ ತಿಂದೇ ಇರೋರು ವ್ಲಾಗನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ. ಈ ಏಡಿಯನ್ನು ಬಾಣಂತನದ ಸಮಯದಲ್ಲಿ ಏನಕ್ಕೆ ತಿನ್ನಬೇಕಪ್ಪ ಅಂತಂದರೆ, ಪ್ರೆಗ್ನೆನ್ಸಿ ಟೈಮ್ನಲ್ಲಿ ತುಂಬ ಜನಕ್ಕೆ ಮೂಡ್ ಸ್ವಿಂಗ್ಸ್ ಅಂತಕ್ಕಂಥದ್ದು ಕಾಮನ್ ಆಗಿದ್ದೇ ಇರುತ್ತೆ. ಆ ಮೂಡ್ ಸ್ವಿಂಗ್ಸನ್ನು ಆದಷ್ಟು ಕಮ್ಮಿ ಮಾಡೋಕ್ಕೆ ಈ ಒಂದು ಏಡಿ ಸಾಂಬಾರು ಅಂತಕ್ಕಂಥದ್ದು ತುಂಬಾ ಸಹಕಾರಿಯಾಗತ್ತೆ. ಅದರ ಜೊತೆಗೆ ನಮಗೆ ಬೆನ್ನು ನೋವಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಆ ಎಲ್ಲ ನೋವುಗಳಿಗೆ ರಾಮಬಾಣ ಅಂತಲೇ ಹೇಳಬಹುದು. ಅದರ ಜೊತೆ ಜೊತೆಗೆ ನಮಗೆ ಕಣ್ಣಿನ ಒಂದು ದೃಷ್ಟಿ ಕೂಡ ಸುಧಾರಿಸಲು ಸಹಕಾರಿಯಾಗತ್ತೆ. ಹಾಗೆ ಮೆದುಳಿನ ಆರೋಗ್ಯ ಕೂಡ ವೃದ್ಧಿಸಲು ಸಹಕಾರಿಯಾಗತ್ತೆ. ನಮಗೆ ಬಾಣಂತನದ ಸಮಯದಲ್ಲಿ ನಿದ್ರೆ ಸರಿಯಾಗಿರೋದಿಲ್ಲ, ಪಾಪು ನಿದ್ರೆ ಮಾಡ್ತಿರೋದಿಲ್ಲ, ರಾತ್ರಿಯೆಲ್ಲ ಎದ್ದು ಎದ್ದು ಫೀಡಿಂಗ್ ಮಾಡ್ತಾ ಇರಬೇಕಾಗತ್ತೆ. ಹಾಗಾಗಿ ತಾಯಂದ್ರಿಗೆ ನಿದ್ದೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಡಾರ್ಕ್ ಸರ್ಕಲ್ ಎಲ್ಲ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಆ ಒಂದು ನಿದ್ರಾಹೀನತೆಯ ಕೊರತೆಯನ್ನು ಕೂಡ ಕಡಿಮೆ ಮಾಡಲು ಈ ಏಡಿ ಸಾಂಬಾರು ತುಂಬಾ ಸಹಕಾರಿಯಾಗಿದೆ. ಯಾರೆಲ್ಲ ತಿನ್ನೋದಿಲ್ಲ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ಬಾಣಂತನದ ಸಮಯದಲ್ಲಿ ಯಾರೆಲ್ಲ ಇದನ್ನು ಉಪಯೋಗಿಸ್ತೀರಾ ಅವರು ಒಂದೆರಡು ಮೂರು ಸಾರಿ, ನಿಮಗೆ ವಾರಕ್ಕೆ ಒಂದು ಸಾರಿ ಅಥವಾ ತಿಂಗಳಿಗೆ 2 ಸಾರಿ ಆರಾಮಾಗಿ ಈ ಒಂದು ಏಡಿ ಸಾಂಬಾರನ್ನು ಮಾಡಿಸ್ಕೊಂಡು ತಿನ್ನಿ. ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಿದ್ಮೇಲೆ ಯಾಕೆ ತಿನ್ನಬಾರ್ದು ಅಲ್ವಾ? ನಮಗೆ ಆ ಟೈಮ್ನಲ್ಲಿ ಡೆಲಿವರಿ ಆಗಿರುತ್ತೆ, ಬಾಡಿನಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬಾ ಕಮ್ಮಿ ಆಗಿರುತ್ತೆ.
ಆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಲು ಈ ಒಂದು ಏಡಿ ಅಂತಕ್ಕಂಥದ್ದು ತುಂಬಾ ಸಹಕಾರಿ. ಮಳೆಗಾಲದಲ್ಲಿ ತುಂಬಾ ಜಾಸ್ತಿ ಸಿಗುತ್ತೆ ಇದು. ಈ ಏನು ಹೇಳ್ತೀವಿ ನಾವು, ಮಂಗಳೂರು ಉಡುಪಿ ಸೈಡು ಕರಾವಳಿ ಪ್ರದೇಶದಲ್ಲಿ ಇದು ಕಾಮನ್ನಾಗಿ ಸಿಗುತ್ತೆ. ಅವರು ಮಾರ್ಕೆಟಲ್ಲಿ ಕ್ರ್ಯಾಬ್ಗಳು, ತರಾವರಿ ಕ್ರ್ಯಾಬ್ಗಳು ಸಿಗುತ್ತೆ, ತಂದು ತಿಂತಾರೆ. ಬಟ್ ನಮ್ಮ ಕಡೆ ಎಲ್ಲ ಈ ಒಂದು ಕ್ರ್ಯಾಬ್ ಅಂತಕ್ಕಂಥದ್ದು ಅಷ್ಟು ಸಿಗೋದಿಲ್ಲ ಅಲ್ವಾ. ಹಾಗಾಗಿ ಮಳೆಗಾಲದ ಟೈಮಲ್ಲಿ ಸಿಗುತ್ತೆ, ಅಥವಾ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಮೀನು ಹಿಡಿತಾರಲ್ಲ ಅವ್ರಿಗೆ ಹೇಳಿದ್ರು ಕೂಡ ಕೊಡ್ತಾರೆ. ಬಾಣಂತನದ ಸಮಯದಲ್ಲಿ ಏಡಿ ತಿನ್ನಬೇಕು ಅಂತ ಹೇಳಿಬಿಟ್ಟು ನಾವು ಡೆಲಿವರಿ ಆದ ನೆಕ್ಸ್ಟ್ ಡೇನೇ ಈ ಒಂದು ಏಡಿ ಸಾಂಬಾರನ್ನು ಮಾಡಿಸ್ಕೊಂಡು ತಿನ್ನೋದಕ್ಕಾಗೋದಿಲ್ಲ. ಮಗುವಿನ ಆರೋಗ್ಯ ಹಾಗೆ ನಿಮ್ಮ ಆರೋಗ್ಯ, ಇಬ್ಬರ ಆರೋಗ್ಯ ಕೂಡ ನೋಡಿಕೊಂಡು ಒಂದಷ್ಟು ದಿನಗಳು ಪಥ್ಯವನ್ನು ಕೂಡ ಕೊಡ್ತಾರೆ ಅಮ್ಮಂದರು. ಆ ಪಥ್ಯದ ಆಹಾರ ಮುಗಿದ ನಂತರದಲ್ಲಿ ನಾನ್ ವೆಜ್ಜನ್ನು ಯಾರೆಲ್ಲ ಬಳಸ್ತೀರಾ ಅವರು ನಾನ್ ವೆಜ್ಜನ್ನು ತಿನ್ನೋದಕ್ಕೆ ಶುರು ಮಾಡಿದ ಮೇಲೆ ಈ ಒಂದು ಏಡಿ ಸಾಂಬಾರನ್ನು ನೀವು ಆರಾಮಾಗಿ ಬಳಸ್ಬೋದು. ಈ ಏಡಿ ಸಾಂಬಾರಿಂದ ಯಾವುದೇ ರೀತಿ ಏನು ನಾವು ಫ್ಯಾಟೆಲ್ಲ ಇರುತ್ತೆ, ಫ್ಯಾಟನ್ನು ತಿನ್ನಬಾರ್ದು ಸಿಸರಿಯನ್ ಆಗಿರೋರು ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿ ಫ್ಯಾಟ್ ಇರೋದಿಲ್ಲ. ತುಂಬಾ ಆರೋಗ್ಯಕರವಾದಂತಹ ಒಂದು ಮಾಂಸಾಹಾರ ಅಂತಲೇ ಹೇಳ್ಬೋದು. ಯಾರೆಲ್ಲ ಬಳಸ್ತೀರಾ ಆರಾಮಾಗಿ ಬಳಸಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಆವತ್ತಿನ ದಿನ ಅಮ್ಮ ತುಂಬಾ ರುಚಿಯಾಗಿ ಮಾಡಿದರು. ನಿಮ್ಗೆ ಯಾರಿಗಾದರೂ ರೆಸಿಪಿ ಬೇಕಂತಂದರೆ ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅಪ್ಪ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ ಅನ್ನೋದನ್ನು ನಿಮ್ಮ ಜೊತೆಗೆ ಆದಷ್ಟು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ತುಂಬಾ ಈಸಿ, ಬಟ್ ಅದು ಕಚ್ಚಿದರೆ ಕೈಯೇ ಬೆರಳೆ ಕಟ್ಟಾಗ್ಬಿಡುತ್ತೆ ಅಂತ ಹೇಳ್ತಿದ್ರು, ಅಷ್ಟು ಗಟ್ಟಿಯಾಗಿ ಕಚ್ಚತ್ತೆ ಅಂತ ಹೇಳ್ಬಿಟ್ಟು ಅಪ್ಪ. ಹಾಗಾಗಿ ಒಂದು ಕೋಲಿನ ಸಹಾಯದಿಂದ ದೊಡ್ಡ ದೊಡ್ಡದು ಏನು ಅದು ನನಗೆ ಹೇಳೋದಕ್ಕೆ ಬರ್ತಾ ಇಲ್ಲ ಹೆಸರು, ಅದ್ರದ್ದು ಕಾಲುಗಳೇನಿದೆ ದೊಡ್ಡ ಕಾಲುಗಳು, ಅದನ್ನು ಫಸ್ಟ್ ಕಟ್ ಮಾಡಿದ ಮೇಲೆ ಸಣ್ಣ ಕಾಲುಗಳನ್ನು ಮುರಿದು ಹಾಕ್ತಾಯಿದ್ರು. ತುಂಬಾ ರುಚಿಯಾಗಿರತ್ತೆ ತಿನ್ನೋದಕ್ಕೂ ಕೂಡ. ನಾವು ಸಣ್ಣವರೆಲ್ಲ ಇದ್ದಾಗ ಅದನ್ನು ಬೆಂಕಿಯಲ್ಲಿ ಸುಟ್ಬಿಟ್ಟು ತಿನ್ನಿಸ್ತಾಯಿದ್ರು. ಅದ್ರ ತಿರುಳು ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಬಾಣಂತನ ಮಾಡಿಸ್ಕೊಳ್ತಾ ಇರೋದ್ರಿಂದ ಅಪ್ಪ ಹೇಳಿಬಿಟ್ಟು ತರಿಸಿದ್ರು ಏಡಿಯನ್ನು ಕೊಟ್ಟು ಕಳಿಸಿ ಅಂತ ಹೇಳಿ. ಅಮ್ಮ ಒಂದಷ್ಟು ಅಡುಗೆಗಳನ್ನು ಬಾಣಂತನದ ಸಮಯದಲ್ಲಿ ಅವೆಲ್ಲ ಅಡುಗೆಗಳನ್ನು ತಿನ್ನಬೇಕು, ಹೆಣ್ಮಕ್ಳು ಸೊಂಟ ತುಂಬಾ ನೋವು ಬರುತ್ತೆ ಅಂತ ಹೇಳ್ತಾರೆ, ಹಾಗೆ ಮೂಳೆಗಳು ನೋವಿರುತ್ತೆ, ತುಂಬಾ ವೀಕ್ನೆಸ್ ಆಗಿರ್ತೀವಿ ಡೆಲಿವರಿ ಸಮಯದಲ್ಲಿ. ಅದೆಲ್ಲ ಸರಿ ಹೋಗಬೇಕಂತಂದರೆ ನೀವು ಈ ರೀತಿಯ ಆಹಾರಗಳನ್ನು ಸೇವಿಸಬೇಕಾಗತ್ತೆ. ನಾನ್ ವೆಜ್ ತಿನ್ನದೇ ಇರೋರು ಕಾಳುಗಳು ಅದೆಲ್ಲ ಅಮ್ಮಂದರು ಕೊಡ್ತಾರೆ ಬಾಣಂತನದ ಸಮಯದಲ್ಲಿ ಯಾವೆಲ್ಲ ಊಟಗಳನ್ನು ಕೊಡಬೇಕು ಅಂತ ಹೇಳಿ. ಆ ಊಟಗಳನ್ನು ಸೇವಿಸಿ ನಾವು ಹೆಲ್ದಿಯಾಗಿದ್ದರೆ ಮಗು ಕೂಡ ಹೆಲ್ದಿಯಾಗಿರುತ್ತೆ. ನಾವು ಈ ಟೈಮ್ನಲ್ಲಿ ಡಯೇಟ್ ಮಾಡ್ತೀವಿ ಅಥವಾ ಅದು ತಿನ್ನೋದಿಲ್ಲ ಇದು ತಿನ್ನೋದಿಲ್ಲ ಅಂತ ಹೇಳಿದರೆ ಮಗುವಿನ ಹೆಲ್ತ್ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ನಾವು ಎಷ್ಟು ಹೆಲ್ದಿಯಾಗಿರ್ತೀವಿ, ನಾವು ಪಾಪುಗೆ ಎಷ್ಟು ಚೆನ್ನಾಗಿ ಫೀಡ್ ಮಾಡ್ತೀವಿ, ಅಷ್ಟೇ ಚೆನ್ನಾಗಿ ಮಗು ಕೂಡ ಆರೋಗ್ಯವಾಗಿ ಬೆಳೆಯುತ್ತೆ ಅಲ್ವಾ. ನನ್ನ ಮಗ ಇವಾಗ ನಿದ್ರೆ ಮಾಡ್ತಿದ್ದ, ಹಾಗಾಗಿ ಒಂದಷ್ಟು ವೀಡಿಯೋಗಳಿಗೆ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಕೊಂಡು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೆ.
ವಿಡಿಯೋ ಎಡಿಟ್ ಮಾಡೋ ಅಷ್ಟರೊಳಗಡೆ ಒಂದೇ ವಿಡಿಯೋ ಎಡಿಟ್ ಮಾಡೋದಕ್ಕಾಗಿದ್ದು 10 ನಿಮಿಷದ ವಿಡಿಯೋ. ನನ್ನ ಮಗ ಆಲ್ರೆಡಿ ಎದ್ಬಿಟ್ಟ. ಈ ರೀತಿಯಾಗಿಯೇ ಇರುತ್ತೆ. ಅದ್ರ ಜೊತೆಗೆ ಅವ್ನು ಮಲಗಿದ್ದಾಗ ನನ್ನ ಮಗಳು ಆಟ ಆಡ್ತಾ ಇರ್ತಾಳೆ, ಅವಳ ಕಡೆ ಒಂದಷ್ಟು ಗಮನ ಕೊಡಬೇಕು, ಅವಳಿಗೊಂದಷ್ಟು ಹೋಮ್ ವರ್ಕ್ ಇರುತ್ತೆ. ಅದನ್ನೆಲ್ಲ ನಾನು ಮಗ ಮಲಗಿದ್ದಾಗ ಅವಳ ಜೊತೆಗೆ ಟೈಮನ್ನು ಸ್ಪೆಂಡ್ ಮಾಡೋ ಕಾರಣ ವಿಡಿಯೋಗಳನ್ನು ನನಗೆ ಕನ್ಸಿಸ್ಟೆನ್ಸಿಯಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಒಂದಷ್ಟು ವಿಡಿಯೋ ಲಿಸ್ಟ್ ಇದೆ ಪ್ರೆಗ್ನೆನ್ಸಿ ರಿಲೇಟೆಡ್, ಹಾಗೆಯೇ ಪ್ರೆಗ್ನೆನ್ಸಿ ಪಾಸಿಟಿವ್ ಬರೋ ಟೈಮ್ನಲ್ಲಿ ಒಂದಷ್ಟು ಕ್ವೆಶ್ಚನ್ಸ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಕೇಳ್ತಾ ಇರ್ತೀರ. ಆದಷ್ಟು ನಾನು ಕೇಳಿದವರಿಗೆಲ್ಲ ಇಂಡಿವಿಜುವಲ್ ಆಗಿ ರಿಪ್ಲೈನ ಮಾಡಿದ್ದೀನಿ. ನೋಡೋಣ, ಸ್ವಲ್ಪ ದಿನಗಳಾದಮೇಲೆ ನನಗೆ ಪ್ರೆಗ್ನೆನ್ಸಿ ರಿಲೇಟೆಡ್ ವ್ಲಾಗ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಣಂತನದ ಸಮಯದಲ್ಲಿ ನೀವು ಬೇರೆ ನಾನ್ ವೆಜ್ಜನ್ನು ಬಳಸ್ತಿರೋ ಬಿಡ್ತಿರೋ, ಈ ರೀತಿ ಏಡಿ ಆಗಿರ್ಬೋದು ಅಥವಾ ಪುಟ್ಟ ಪುಟ್ಟದು ಪಾವುಗೋಳಿ ಅಂತ ಎಲ್ಲ ಹೇಳ್ತಾರೆ, ಅವುಗಳನ್ನು ಕಾಯಿ ಹಾಕ್ದೇ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋದಾಗಿರ್ಬೋದು, ಇದೆಲ್ಲ ಕೂಡ ನಮಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ರೀತಿ ಅಡುಗೆಗಳನ್ನು ಮಾಡಿಸ್ಕೊಂಡು ಊಟ ಮಾಡಿ, ಹೆಲ್ದಿಯಾಗಿರೋದನ್ನು ತಿನ್ನಿ, ಏನೇ ತಿನ್ನಿ ಹೆಲ್ದಿಯಾಗಿರೋದನ್ನು ತಿನ್ನಿ, ಅದು ನಿಮಗೂ ಒಳ್ಳೆಯದು, ನಿಮ್ಮ ಮಗುಗೂ ಕೂಡ ಒಳ್ಳೆಯದು ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ವ್ಲಾಗ್ ಏನು ಅನ್ನಿಸ್ತು ಈ ವ್ಲಾಗ್ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ ಒಂದಷ್ಟು ವೀಡಿಯೋಗಳನ್ನು ನಾನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತಾ ಇರ್ತೀನಿ. ಪಾಪು ರಿಲೇಟೆಡ್ ವೀಡಿಯೋಸ್ ಆಗಿರ್ಬೋದು ಅಥವಾ ನನ್ನ ಮಗಳ ವೀಡಿಯೋಸ್ಗಳನ್ನು ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ, ಡಿಸ್ಕ್ರಿಪ್ಷನಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕನ್ನು ಸಹ ಶೇರ್ ಮಾಡಿರ್ತೀನಿ, ಒಮ್ಮೆ ಚೆಕ್ಔಟ್ ಮಾಡಿ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ. ಸಿಗೋಣ ಮತ್ತೊಂದು ವ್ಲಾಗ್ನ ಜೊತೆಗೆ. ಬಾಯ್.